Please smile now. I gave a guarantee to you.
Please come sir, please come.
Start, start, wait.
ನೀವು ಇಲ್ಲೇ ಇರಿ, ಅವ್ರ ಆ ಕಡೆ ಇಬ್ರಿಲ್ಲ. ಎರಡು.
ಆಯ್ತಾ? ಆ ಇವತ್ತು ಏ ಸ್ವಲ್ಪ ಇರಪ್ಪ ದಯವಿಟ್ಟು ಪ್ಲೀಸ್. Congress ಪಕ್ಷದ
Eh, eh, Ponnanna ji, create some space.
ಇವ
मुझे यहाँ आ जाने दीजिए, पीछे नहीं खड़ा हो सकता मैं, पीछे से धक्का लगा रहे हैं।
ಏ ಸ್ವಲ್ಪ ಹಿಂದ್ಗಡೆ.
ಸ್ವಲ್ಪ ಸರ್, ಸ್ವಲ್ಪ ಆ ಕಡೆ ಹೋಗಿ.
ಹಾ,
ಆಯ್ತಾ?
ನಾನು ಹಿಡ್ಕೊಂಡ್ ನಾನು ಹಿಡ್ಕ ಹಿಡ್ಕೊಂತೀನಿ ಬಿಡಿ.
ಇವತ್ತು
ಸ್ಟಾರ್ಟ್ ಮಾಡಿ ಸರ್ ತಾವು.
ಇವತ್ತು ಏನು ರಾಜ್ಯಸಭಾ ಎಲೆಕ್ಷನ್ ನಡೀತು, B J P J D S ಇಬ್ರು ಸೇರಿ ಒಗ್ಗಟ್ಟಿನಿಂದ ಈ ಚುನಾವಣೆಯನ್ನ ನಡೆಸಿದ್ರು. Congress ಪಕ್ಷದ ಮೂರು ಅಭ್ಯರ್ಥಿಗಳು ಕೂಡ ಮೊದಲನೇ ರೌಂಡಿನಲ್ಲಿ ಗೆದ್ದಿದ್ದಾರೆ. ನಮ್ಮ ಅಜಯ್ ಮೆಕೆನ್ರವರು ನಲವತ್ತೇಳು ಓಟು, ನಮ್ಮ ನಾಜೀರ್ ಹುಸೇನ್ ಸೈಯದ್ ನಾಜೀರ್ ಹುಸೇನ್ ಅವರು ನಲವತ್ತೇಳು ಓಟು, ಜಿ ಸಿ ಚಂದ್ರಶೇಖರ್ ಅವರು ನಲವತ್ತೈದು ಓಟು. ಮೂರು ಜನನು ಸೇರಿ ಮೊದಲನೇ ರೌಂಡ್ನಲ್ಲಿ ಗೆದ್ದಿದ್ದಾರೆ. ಬಿ ಜೆ ಪಿಯ ಅಭ್ಯರ್ಥಿ ಅವ್ರಿಗೆ ನಲವತ್ತೇಳು ಓಟು ಬಂದಿದೆ, ಜೆ ಡಿ ಎಸ್ ಅಭ್ಯರ್ಥಿಗೆ ಮೂವತ್ತಾರು ಓಟು ಬಂದಿದೆ. ಇದು ಅಲ್ಲಿ ಅಧಿಕೃತವಾಗಿ ನಲವತ್ತೈದು ಓಟು, ನಾಲ್ಕು ಸಾವಿರದ ನಾನ್ನೂರ ನಲವತ್ತೊಂದು ಓಟು ಲೆಕ್ಕದಲ್ಲಿ ಪಾಯಿಂಟು ಅವಶ್ಯಕತೆ ಇತ್ತು. ಅದು ಪೂರ್ಣ ಆದ್ದರಿಂದ ನಾನು ನಾಲ್ಕು ಸಾವಿರದ ಐನೂರು ಓಟ್ ಆದ್ದರಿಂದ ಮೊದಲನೇ ರೌಂಡ್ನಲ್ಲಿ ಚಂದ್ರಶೇಖರ್ ಅವರು, ಅಜಯ್ ಮೆಕೆನ್ರವರು ಮತ್ತು Nasir Hussain Syed Nasir Hussain ರವರು ಅಧಿಕೃತವಾಗಿ ಇವತ್ತು ಮೂರು ಜನ ಕೂಡ ಮೊದಲನೇ ರೌಂಡಲ್ಲಿ ಗೆದ್ದಿದ್ದಾರೆ.
Nasir.
ಎಲೆಕ್ಷನ್ ಕಮಿಷನ್ ಅವರು ಹಾಗೆ ನಮ್ಮ ರಿಟರ್ನಿಂಗ್ ಆಫೀಸರು ಕಳಿಸ್ಕೊಡ್ತಾ ಇದ್ದಾರೆ. ಅದಾದಮೇಲೆ ಅವರು ಅಫಿಷಿಯಲ್ ಆಗಿ ಡಿಕ್ಲೇರ್ ಮಾಡ್ತಾರೆ. ಇದು Congress ಪಕ್ಷದ ಐಕ್ಯತೆ, ಒಗ್ಗಟ್ಟು ಎಲ್ಲ ಕೂಡ ಇದರಿಂದ ತಮಗೆ ಮನವರಿಕೆ ಆಗ್ತದೆ. ನಾನು ಬೇರೆ ಪಾರ್ಟಿಯವ್ರ ಬಗ್ಗೆ ನಾನು ಹೇಳೋಕೆ ಹೋಗೋದಿಲ್ಲ. ಏನು ಅವರು ಒಗ್ಗಟ್ಟಿನಿಂದ ಮಾಡಿ ಒಂದು ದೊಡ್ಡ ತಂತ್ರ ಮಾಡಿ ದುರುಪಯೋಗ ಮಾಡಿಕೊಳ್ಳಿಕ್ಕೆ ಏನು ಪ್ರಯತ್ನ ಮಾಡಿದ್ರು, ಆಮಿಷ ಒಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ಯಾವ ಮತದಾರರು ಕೂಡ ಈಲ್ಡಾಗದೆ ಸ್ವಾಭಿಮಾನದ ಮತವನ್ನು ಕೊಟ್ಟು ಈ ನಮ್ಮ ಮೂರು ಅಭ್ಯರ್ಥಿಗಳನ್ನ ಗೆಲ್ಲಿಸಿದ್ದಾರೆ. ನಾನು ಎಲ್ಲ ನನ್ನ ಗೆಲ್ಲಿಸಿದಂಥ ಎಲ್ಲ ಶಾಸಕರುಗಳಿಗೆ, ನಮ್ಮ ನಾಯಕರುಗಳಿಗೆ, ನಮ್ಮ ಕಾರ್ಯಕರ್ತರಿಗೆ ತಾವು ಭಾಳ ಅಭಿಮಾನದಿಂದ, ತಾವು ಮಾಧ್ಯಮದವರು ಭಾಳ ಇದನ್ನು ಹೆಚ್ಚಿನ ವಿಚಾರದಲ್ಲಿ ತಾವೆಲ್ಲ ಜನರಿಗೆ ಪ್ರಚಾರವನ್ನು ಮಾಡಿದ್ದೀರಿ. ತಮಗೂ ಕೂಡ ನಾನು ಅಭಿನಂದಿಸಿ ಈ ಇವತ್ತು ನಮ್ಮ ಎಲ್ಲ ಶಾಸಕರು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ನಮ್ಮ ರಾಜ್ಯದ ಅಧ್ಯಕ್ಷರು, ಅವರು ಸುರ್ಜೇವಾಲಾ ಅವರು ನಮ್ಮ ಜನರಲ್ ಸೆಕ್ರೆಟರಿ ಅವರು, ನಮ್ಮ ಟ್ರೆಷರರು ಇವತ್ತು ನಮ್ಮ ದೆಹಲಿಯಿಂದ ನಮ್ಮ ಪಕ್ಷದ ಟ್ರೆಷರರು ಒಬ್ಬ ಸೀನಿಯರ್ ನಾಯಕರು, ಅವರು ಕೂಡ ಎಲ್ಲ ಇಲ್ಲಿದ್ದಾರೆ. ಸೊ ಸೋನಿಯಾ ಗಾಂಧಿ ಅವರಿಗೆ ಮತ್ತು Rahul Gandhi ಅವರಿಗೆ ನಾನು ಈ ಒಂದು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ನಾನು ಸಮರ್ಪಿಸಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಮತ್ತು ವೇಣುಗೋಪಾಲ್ರವರು ಎಲ್ಲ ಕೂಡ ನಮಗೆ ಇಂಚ್ ಇಂಚ್ ಟೈಮಲ್ಲೂ ಕೂಡ ನಮ್ಮನ್ನು ಭಾಳ ಜಾಗೃತಿಯಿಂದ ನಮ್ಮನ್ನು ಚರ್ಚೆ ಮಾಡ್ತಿದ್ರು. ಸೊ ಎಲ್ಲ ನನ್ನ ಶಾಸಕರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
ಇಲ್ಲಿ ಕೈ ಹಿಡ್ಕೊ.
ಸಿಂಬಲ್.
ಇಂದು ಏನು ರಾಜ್ಯಸಭಾ ಚುನಾವಣೆ ನಡೆದಿದೆ, ಭಾರತೀಯ ಜನತಾ ಪಾರ್ಟಿಯ ನಮ್ಮ ಅಭ್ಯರ್ಥಿ ಆಗಿದ್ದಂಥ ನಾರಾಯಣ ಸಾಬ್ ಬಾಂಡ್ಗೇರವರು ನಲವತ್ತೇಳು ಮತಗಳನ್ನು ಪಡೆದುಕೊಂಡು ವಿಜಯಶಾಲಿ ಆಗಿದ್ದಾರೆ, ಗೆದ್ದಿದ್ದಾರೆ. ಭಾರತೀಯ ಜನ ಜನತಾ ಪಾರ್ಟಿಯ ಪರವಾಗಿ ನಾನು ಅವರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ರಾಜ್ಯಸಭೆಯಲ್ಲಿ karnataka ದ ಪರವಾಗಿ ಧ್ವನಿ ಎತ್ತುವ ಮೂಲಕ ಕನ್ನಡ ನಾಡಿಗೆ ಒಂದು ನ್ಯಾಯ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಅವರು ಕೂಡ ಸಕ್ರಿಯವಾಗಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೆ ಅನ್ನೋ ವಿಶ್ವಾಸ ನಮ್ಗೆ ಸಂಪೂರ್ಣವಾಗಿದೆ. ನಮಗೆ ತುಂಬ ಸಂತೋಷನೂ ಕೂಡ ಆಗಿದೆ ಇವತ್ತು ಅವ್ರು ಗೆದ್ದಿರ್ತಕ್ಕಂಥದ್ದು. ಮತ್ತೊಂದು ಕಡೆ ನಮ್ಮ B J P J D ಎಸ್ನ ಅಭ್ಯರ್ಥಿ, ಮೈತ್ರಿ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ಅವರು ಅವರು ಕೂಡ ಅಖಾಡದಲ್ಲಿದ್ದರು. ನಾವು ನಿರೀಕ್ಷೆಯಲ್ಲಿದ್ವಿ, ಯಾಕಂದರೆ ರಾಜ್ಯದಲ್ಲಿ ಇವತ್ತು ಹೊಸ ಸರ್ಕಾರ ಏನು ಅಸ್ತಿತ್ವಕ್ಕೆ ಬಂದಿದೆ, ಆಡಳಿತ ಪಕ್ಷದ ಶಾಸಕರಲ್ಲೇ ಒಂದು ರೀತಿ ಅಸಮಾಧಾನ, ಅಭಿವೃದ್ಧಿ ಇಲ್ಲದೆ ಇರ್ತಕ್ಕಂಥದ್ದು, ಆಡಳಿತ ಪಕ್ಷದ ಶಾಸಕರೇ ತಮ್ಮ ಕ್ಷೇತ್ರದಲ್ಲಿ ಇವತ್ತು ಓಡಾಡದೇ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಹಾಗಾಗಿ ಅವರಲ್ಲೂ ಕೆಲವರು ಬೆಂಬಲವನ್ನು ನೀಡ್ತಾರೆ ಎನ್ನುವ ನಿರೀಕ್ಷೆಯಲ್ಲಿ ನಾವು ಎರಡು ಪಕ್ಷದವರು ಇದ್ದಿದ್ದಂತೂ ನಿಜ. ಆದರೆ ನಮಗೆ ಅದು ಹಿನ್ನಡೆ ಅನ್ ಅನ್ನೋದಕ್ಕಿಂತ ಹೆಚ್ಚಾಗಿ ಇದನ್ನು ನಾನು ಸವಾಲಾಗಿ ಸ್ವೀಕಾರ ಮಾಡಿ ಮುಂದಿನ ಲೋಕಸಭಾ ಚುನಾವಣೆ ಭಾರತೀಯ ಜನತಾ ಪಾರ್ಟಿ ಮತ್ತು JDS ಒಂದು ಮೈತ್ರಿಕೂಟ ಏನಿದೆ, ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಗೆಲ್ಲೋದ್ರ ಮುಖೇನ ಈ ಸರ್ಕಾರಕ್ಕೆ ತಕ್ಕ ಉತ್ತರವನ್ನು ನೀಡ್ತೇವೆ ಅನ್ನೋದನ್ನು ಈ ಸಂದರ್ಭ ಹೇಳೋದಕ್ಕೆ ಇಚ್ಛೆಪಡ್ತೇನೆ. ನಿಮ್ಮ ಮುಂದಿನ ಪ್ರಶ್ನೆ ನಾನೇ ಹೇಳ್ಬಿಡ್ತೇನೆ.
ಅಲ್ಲ, ನೀವೇ ಹೇಳಿ, ಆಡಳಿತ ಪಕ್ಷದಲ್ಲಿ ಅವ್ರ ಕ್ಷೇತ್ರದಲ್ಲೇ ಕೆಲಸ ಇಲ್ಲ ಅಂದಾಗ
ನಿಮ್ಮ ಮುಂದಿನ ಪ್ರಶ್ನೆ ಇವತ್ತು ಎಸ್ ಟಿ ಸೋಮಶೇಖರ್ ಮತ್ತು ಹೆಬ್ಬಾರ್ ಅವ್ರ ಬಗ್ಗೆ ನಮ್ಮೆಲ್ಲ ಪಕ್ಷದ ಮುಖಂಡರು ಕೂತು ಚರ್ಚೆಯನ್ನು ಮಾಡಿದ್ದೇವೆ. ಅಡ್ವೊಕೇಟ್ ಜೊತೆನೂ ಕೂಡ ನಾವು ಚರ್ಚೆನ ಮಾಡಿದ್ದೇವೆ. ಸಮಯ ಅದನ್ನು ವರಿಷ್ಠರ ಜೊತೆ ಚರ್ಚೆ ಮಾಡಿ ಯಾವ ನಿರ್ಧಾರವನ್ನು ಕೈಗೊಳ್ಳಬೇಕು, ಎಲ್ಲ ಲೀಗಲ್ ಕನ್ಸಲ್ಟೇಷನ್ ಇದೆಲ್ಲ ಅವ್ರ ಜೊತೆ ಚರ್ಚೆ ಮಾಡಿ ಅದನ್ನು ಸೂಕ್ತ ನಿರ್ಧಾರವನ್ನು ನಾವು ತೆಗೆದುಕೊಳ್ತೇವೆ. ಹೇಳೋಣ
ಸರ್, ಅಭಿವೃದ್ಧಿ ವಿಚಾರ ಮುಂದಿಟ್ಕೊಂಡೆ ಅವ್ರು ಹೋಗಿರುವಂಥದ್ದು, ಅಭಿವೃದ್ಧಿ ಕೆಲಸ ಅವ್ರು ಮಾಡ್ತಾರೆ ಅಂತ ಎಸ್ ಟಿ ಸೋಮಶೇಖರ್ ಅವರು ಹೇಳಿದ್ದಾರೆ.
ಏನಣ್ಣ? ಹಾಂ, ಗೊತ್ತಾಗತ್ತಲ್ಲ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಯಾರ್ಯಾರು ಹಣೆ ಬರ ಏನಂತೇಳಿ ಗೊತ್ತಾಗ್ತದೆ.
ನಮ್ಗೆ ಯಾರು ಡೆವಲಪ್ಮೆಂಟ್ ವರ್ಕ್ಸ್ಗೆ
ಯಾರ್ಯಾರು ಆಟ ಆಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ, ಬರೋದ್ರಿಂದಲೇ ಸೂಕ್ತ ಉತ್ತರವನ್ನು ಮತದಾರ ನೀಡ್ತಾರೆ.
ಅಲ್ಲಿ ವಿರುದ್ಧ ಈಗ ಹೈಕಮಾಂಡ್ಗೆ ದೂರುಗಳು ಕೊಡ್ತಾ ಇದ್ದಾರೆ.
Thank you, ಧನ್ಯವಾದ.